ಹಾಯ್ ಗೆಳೆಯರೇ, ಮಂಡ್ಯ ಜಿಲ್ಲೆಯಲ್ಲಿ ವಾಸವಾಗಿದ್ದ Rajesh ಎಂಬಾತ ಕೃಷಿಕನಾಗಿದ್ದು ಬಿಎ ಎರಡನೇ ವರ್ಷ ಕಲಿಯುತ್ತಿದ್ದಾಗ ಹೊಲದಲ್ಲಿ ವ್ಯವಸಾಯ ಮಾಡುತ್ತಿದ್ದ. ಹೀಗೆ ಅವನ ಕಥೆಯನ್ನು ಇವಾಗ ನಾನು ಹೇಳ್ತೀನಿ. ನಮ್ಮ ಮನೆತನವು ಸಾಕಷ್ಟು ಸಿರಿತನದ ಮನೆತನವಾಗಿದ್ದು ನನ್ನ ತಂದೆ ತಾಯಿಯರಿಗೆ ನಾನೊಬ್ಬನೇ ಮಗ. ಸಾಕಷ್ಟು ಆಸ್ತಿ ಇದ್ದದ್ದರಿಂದ ನಾನು ಯಾವುದೇ ಕೆಲಸ ಮಾಡದೆ ನಮ್ಮೂರಿನಲ್ಲಿ ಅಲೆದಾಡುತ್ತಿದ್ದೆ. ಹಳ್ಳಿಯಲ್ಲಿ ಇದ್ದಾಗ ಖರ್ಚಿಗೆ ಅಂತ ಅವಾಗ ಅವಾಗ ಎಳನೀರನ್ನು ಇಳಿಸಿ ಮಾರಾಟ ಮಾಡುವುದು, ತರಕಾರಿ ಮಾರುವುದು ಹೀಗೆಲ್ಲ ಮಾಡುತ್ತಿದ್ದರು. ಮನೆಯಲ್ಲಿ ಸುಮ್ಮನೆ ಇದ್ದರು, ಏಕೆಂದರೆ ನಾನೊಬ್ಬನೇ ಮಗನಾಗಿದ್ದರಿಂದ ಎಲ್ಲ ಆಸ್ತಿ ನನಗೆ ಸೇರುತ್ತಿತ್ತು. ಎಷ್ಟು ಸಿರಿತನ ಇದ್ದರೇನು, ಎಲ್ಲರಿಗೂ ಇರುವಂತೆ ನನಗೂ ಅನೇಕ ಕನಸುಗಳು, ಆಸೆಗಳು, ಭಾವನೆಗಳು ನನಗೂ ಸಹ ಇದ್ದವು. ಊರಿನಲ್ಲಿ ಯಾರನ್ನು ನೋಡಿದರೂ ಸಹ ಒಂದು ಸಾರಿಯಾದರೂ ಕೆಲಸ ಮಾಡಬೇಕು ಎಂದು ಎನಿಸುತ್ತಿತ್ತು. ನನಗೆ ಇರುವ ದುಡ್ಡಿಗೆ ನಾನು ಏನಾದರೂ ಮಾಡಬಹುದಿತ್ತು. ಆದರೆ ಹೀಗೆ ಮಾಡಿದರೆ ಬರಬಾರದು, ರೋಗ ಬಂದರೆ ಸಮಸ್ಯೆಯಾಗುತ್ತೆ, ಆಮೇಲೆ ಜೀವನ ಪರ್ಯಂತ ಕಷ್ಟ ಎಂಬ ಭಯ ನನಗೆ ಇತ್ತು. ಆದ್ದರಿಂದ ನಾನು ಆಗಾಗ ಕೈಕೆಲಸ ಮಾಡುತ್ತಾ ಸುಮ್ಮನೆ ಇದ್ದು ಬಿಡುತ್ತಿದ್ದೆ. ಇನ್ನು ಆ ಪುಸ್ತಕಗಳನ್ನು ಓದುವುದು, ಕೆಲವೊಮ್ಮೆ ಸಿನಿಮಾಗಳನ್ನು ನೋಡುವ ಹವ್ಯಾಸವಾಗಿ ಬಿಟ್ಟಿತ್ತು. ಈ ಕತೆಗಳನ್ನು ಓದುವುದು, ಸಿನಿಮಾಗಳ ಬಗ್ಗೆ ನನಗೆ ಹೇಳಿಕೊಟ್ಟವನು ನನ್ನ ಸ್ನೇಹಿತ ರಘು. ಅವನು ಕೂಡ ನನ್ನ ಜೊತೆಯಲ್ಲೇ ಓದುತ್ತಿದ್ದು ಪಕ್ಕದೂರಿನವ. ಅವನಿಗೆ ಈ ಬಗ್ಗೆ ಸಾಕಷ್ಟು ಗೊತ್ತಿದೆ. ಇನ್ನು ಹೆಚ್ಚಾಗಿ ಹಳ್ಳಿಯ ಹೊಲದ ಕತೆಗಳನ್ನು ಓದುತ್ತಿದ್ದ ನಾನು ಹೇಗಾದರೂ ಮಾಡಿ ನಾನು ಕೂಡ ಆ ಕೆಲಸ ಮಾಡಬೇಕು ಎಂದು ಕಾಯುತ್ತಿದ್ದೆ. ಅವನು ನಮ್ಮ ಹೊಲದಲ್ಲಿ ಕೆಲಸ ಮಾಡುವ ಕೂಲಿಯವರನ್ನು ಕಂಡರೆ ಸಾಕು, ಅವರನ್ನು ಒಪ್ಪಿಸಿ ಹೇಗಾದರೂ ಮಾಡಿ ಹೊಲದಲ್ಲೇ ಆ ಕೆಲಸ ಮಾಡಿಬಿಡುತ್ತಿದ್ದ. ಆದರೆ ಯಾರು ಏನು ಎಂದು ಒಬ್ಬರ ಹೆಸರನ್ನು ಹೇಳುತ್ತಿದ್ದಿಲ್ಲ. ಆದರೆ ಅವರೊಂದಿಗೆ ಹೊಲದಲ್ಲಿ, ಹಳ್ಳದಲ್ಲಿ, ಕೆನಾಲ್ನಲ್ಲಿ, ಕಬ್ಬಿನ ಗದ್ದೆಯಲ್ಲಿ ಕೆಲಸ ಮಾಡಿದ ಬಗ್ಗೆ ಎಲ್ಲವನ್ನೂ ಹೇಳುತ್ತಿದ್ದ. ಅದನ್ನೆಲ್ಲ ಕೇಳಿ ನಿನ್ನ ನಸೀಬು ಚೆನ್ನಾಗಿದೆ ಅಂತಂದು ನಾನು ಮನದಲ್ಲೇ ಎಂದುಕೊಳ್ಳುತ್ತಿದ್ದೆ. ಇನ್ನು ನನಗೆ ಹಣ ಖರ್ಚಿಗೂ ಸಾಲುತ್ತಿರಲಿಲ್ಲ. ಏನು ಮಾಡೋದು ಅಂತ ನನಗೆ ತಿಳಿಯುತ್ತಿರಲಿಲ್ಲ. ನಮ್ಮದೇ ಬೇರೆ ಅಂಗಡಿಯಿಂದ ಬರುತ್ತಿದ್ದ ಹಣ ನನಗೆ ಸಿಗುತ್ತಿರಲಿಲ್ಲ, ಅದು ಮನೆಗೆ ಹೋಗಿಬಿಡುತ್ತಿತ್ತು. ಹೀಗಾದಾಗ ಎಲ್ಲವೂ ಸಮಸ್ಯೆಯಾಗುತ್ತಿತ್ತು. ಯಾರಿಗಾದರೂ ಸಾಲ ಕೇಳಿದರೆ ಕೊಡುತ್ತಿದ್ದರೂ ಸಹಿತ ನಮ್ಮ ಮನೆಯ ಮರ್ಯಾದೆ ಹೋಗಬಾರದು ಎಂದು ಯಾರ ಬಳಿಯೂ ಕೇಳುವಂತೆಯೂ ಇರಲಿಲ್ಲ. ಈ ಹಣದ ಜೊತೆಗೆ ನಮ್ಮ ಹೊಲ ಊರಿನಿಂದ ದೂರ ಇದ್ದ ಕಾರಣ ಗಾಡಿಯಲ್ಲಿಯೇ ಕೂಲಿಯವರನ್ನು ಕರೆದು ತರುತ್ತಿದ್ದೆವು. ಇದರ ಜೊತೆಗೆ ಕೆಲವೊಮ್ಮೆ ಬೈಕ್ ಮೇಲೆಯೂ ಕರೆತರಬೇಕಿತ್ತು. ಹೀಗೆ ತರಬೇಕಾದರೆ ಮೂರು ಜನರನ್ನು ಕೂಡಿಸಿಕೊಂಡು ಹೋಗಬೇಕಾದರೆ ಮೊದಲೇ ಏಕಾಂಗಿಯಾಗಿದ್ದ ನನಗೆ ನನ್ನ ಕಷ್ಟ ನನಗೆ ಗೊತ್ತು. ಯಾರಿಗೂ ಅದರ ಬಗ್ಗೆ ಹೇಳುವಂತೆಯೂ ಇರಲಿಲ್ಲ. ಇನ್ನೂ ಒಂದು ದಿನ ನನ್ನ ಪಕ್ಕದೂರಿಗೆ ನಮ್ಮ ಹೊಲಕ್ಕೆ ಹೋದಾಗ ನಡೆದ ಒಂದು ಘಟನೆಯಿಂದ ಎಲ್ಲವೂ ಅದಲುಬದಲು ಆಗಿತ್ತು. ಇನ್ನು ಸಿಟಿಗೆ ಹೋದಾಗ ಅಲ್ಲಿ ಕಲರ್ ಕಲರ್ ಹಕ್ಕಿಗಳನ್ನು ಕಂಡ ನನಗೆ ಒಂದು ದಿನ ನಾನು ನಮ್ಮ ಪಕ್ಕದೂರಿನ ಹೊಲಕ್ಕೆ ಹೇಳದೆ ಸುಮ್ಮನೆ ಬೈಕ್ ತೆಗೆದುಕೊಂಡು ಹೋಗಿಬಿಟ್ಟಿದ್ದೆ. ಯಾವುದೇ ಫೋನ್ ಮಾಡದೆ, ಮನೆಯಲ್ಲಿ ಹೇಳದೆ, ಯಾರಿಗೂ ತಿಳಿಸದೆ ಹೋಗಿದ್ದೆ. ಹೀಗೆ ಹೋದಾಗ ನಮ್ಮ ಹೊಲದ ಮನೆಯನ್ನು ನೋಡಿಕೊಳ್ಳುತ್ತಿದ್ದ ಆಳು ಅಲ್ಲಿಯೇ ಇರಲಿಲ್ಲ.
ನಾನು ಸುತ್ತಲೂ ನೋಡಿದಾಗ ಅಲ್ಲಿಯೂ ಯಾರೂ ಕಾಣಲಿಲ್ಲ. ಕೊನೆಗೆ ಮೊದಲೇ ಕದಿಯುತ್ತಿದ್ದ ನಾನು ಸುಮ್ಮನೆ ಇಲ್ಲಿ ನಿಂತು ಏನು ಮಾಡೋದು ಅಂತ ಅಲ್ಲಿಯೇ ತೆಂಗಿನ ಮರ ಹತ್ತಿದೆ. ಎಳನೀರನ್ನು ಕಿತ್ತು ಇನ್ನೇನು ಕೆಳಗೆ ಇಳಿಯಬೇಕು ಎಂದುಕೊಂಡಾಗಲೇ ನನ್ನ ಕಣ್ಣುಗಳಿಂದ ನಾನೇ ನಂಬಲಾರದ ಒಂದು ಘಟನೆ ನೋಡಿದೆ. ನಮ್ಮ ಹೊಲವನ್ನು ನೋಡಿಕೊಳ್ಳುತ್ತಿದ್ದ ಆಳಿನ ಮನೆಯಾಕೆ ಪಕ್ಕದ ಹೊಲದಲ್ಲಿ ಕಬ್ಬಿನ ಮಾಲೀಕನ ಜೊತೆಗೆ ಏಕಾಂತದಲ್ಲಿ ಆ ಕೆಲಸ ಮಾಡುತ್ತಿದ್ದರು. ದೂರದಿಂದಲೇ ಕಾಣುತ್ತಿದ್ದ ಸ್ವಲ್ಪ ಸ್ವಲ್ಪ ಸೌಂದರ್ಯವನ್ನು ಕಂಡು ನಾನು ಗಾಬರಿಯಾಗಿದ್ದೆ. ಊರಿಗೆ ಬಂದ ದಿನವೇ ಆ ದೃಶ್ಯ ಕಂಡ ನನಗೆ ಏನು ಮಾಡಬೇಕು ಎಂದು ತಿಳಿಯದೆ ಸುಮ್ಮನಾಗಿದ್ದೆ. ಆಮೇಲೆ ನಾನು ಅಲ್ಲಿಯೇ ಮನೆಯ ಹತ್ತಿರ ಕುಳಿತಾಗ ಅವರು ಬಂದು ಯಾವಾಗ ಬಂದಿರಿ ಎಂದು ಕೇಳಿದಾಗ ನಾನು ಇವಾಗ ಬಂದೆ ಎಂದೆ. ಹೇಳಿದಾಗ ಆಮೇಲೆ ಅವರು ನನಗೆ ಚಹಾ ಮಾಡಿಕೊಟ್ಟರು. ಆಮೇಲೆ ಇದೇನು ಈ ಕಡೆಗೆ ಬಂದಿರುವುದು ಎಂದಾಗ ಸುಮ್ಮನೆ ಸಿಟಿಗೆ ಹೊರಟಿದ್ದೆ, ಅದಕ್ಕೆ ಈ ಕಡೆಗೆ ಒಂದು ಸುತ್ತು ಬಂದೆ ಅಂತ ಹೇಳಿದಾಗ ಅವರು ಸರಿ ಎಂದರು. ಇನ್ನು ನಾನು ಅವರನ್ನು ನೋಡುವಾಗ ಅವರು ಹೊಲದಲ್ಲಿ ಮಾಡುತ್ತಿದ್ದ ಕೆಲಸವೇ ನೆನಪಾಗುತ್ತಿತ್ತು. ಆದರೆ ಕೇಳುವಷ್ಟು ಧೈರ್ಯವೂ ನನಗೆ ಇರಲಿಲ್ಲ, ಹಾಗಾಗಿ ಸುಮ್ಮನೆ ಇದ್ದೆ. ಆಗ ನಾನು ನೆಲಕ್ಕೆ ಕೂತಿದ್ದರಿಂದ ನನಗೆ ಅಕಸ್ಮಾತ್ ಆಗಿ ಮತ್ತೊಮ್ಮೆ ಸೌಂದರ್ಯದ ದರ್ಶನವಾಯಿತು. ನಾನು ಹೊರಗೆ ನೋಡಲು ಯತ್ನಿಸಿದರೂ ಸಹಿತ ನನ್ನ ಕಣ್ಣು ಮಾತ್ರ ಅದ್ಭುತ ಸೌಂದರ್ಯವನ್ನು ನೋಡುತ್ತಿತ್ತು. ಆಮೇಲೆ ನಾನು ಮುದಿಯಪ್ಪ ಇಲ್ಲವಾ ಎಂದು ಕೇಳಿದಾಗ ಅವರು ನನ್ನ ನೆಂಟರ ಮನೆಯಲ್ಲಿ ಒಬ್ಬರು ಹೋಗಿದ್ದಾರೆ, ಅಲ್ಲಿಂದ ಎಲ್ಲಾ ಶಾಸ್ತ್ರ ಮುಗಿಸಿ ಬರೋದು 3-4 ದಿನ ಆಗುತ್ತೆ ಎಂದು ಹೇಳಿದರು. ಆಗ ನನಗೆ ಗೊತ್ತಾಯಿತು ಅವನು ಅಲ್ಲಿಗೆ ಹೋದ ಸಮಯವನ್ನು ಇವರು ಸರಿಯಾಗಿ ಹೊಲದಲ್ಲಿ ಬಳಸಿಕೊಂಡಿದ್ದಾರೆ ಎಂದು. ಸುಮ್ಮನಾದೆ. ಈ ಮೊದಲು ನನಗೆ ಏನು ಯಾವುದೇ ಭಾವನೆ ಇದ್ದಿರಲಿಲ್ಲ. ಆಮೇಲೆ ಇಲ್ಲಿಗೆ ಬಂದ ಮೇಲೆ ನಾನು ಹೇಗಾದರೂ ಮಾಡಿ ಇಲ್ಲಿಯೇ ಹೊಲದಲ್ಲಿ ಒಂದು ವಾರ ಇರುವುದಕ್ಕೆ ತೀರ್ಮಾನ ಮಾಡಿದೆ. ಮನೆಯಲ್ಲಿ ಹೇಳಿದಾಗ ಅವರು ಸರಿ ಅಂತ ಹೇಳಿದರು. ಇನ್ನು ಇವರೇ ನನಗೆ ಊಟಕ್ಕೆಲ್ಲ ಸರಿಯಾದ ವ್ಯವಸ್ಥೆ ಮಾಡುತ್ತಿದ್ದರು. ಇಷ್ಟೆಲ್ಲಾ ಘಟನೆಗಳು ನಡೆದ ಮೇಲೆ ಹಾಗೆ ಹೋಗುವುದು ಬೇಡ, ಹಾಗೆ ಹೋದರೆ ನನಗೆ ನಷ್ಟ ಎಂದು ತೀರ್ಮಾನ ಮಾಡಿದೆ. ಇನ್ನು ನಾನು ಹೊಲದಲ್ಲಿ ಇರುವವರೆಗೆ ಇವರು ನನ್ನನ್ನು ಕಾಳಜಿ ಮಾಡುತ್ತಿದ್ದರು. ನಾನು ಹೊಲದಲ್ಲಿ ಇರುವವರೆಗೆ ಇವರನ್ನು ನಾನು ಸೂಕ್ಷ್ಮವಾಗಿ ಗಮನಿಸತೊಡಗಿದೆ. ಹೊಲದಲ್ಲಿ ಕೆಲಸ ಮಾಡುವಾಗ ನೋಡಲು ಸಿಗುತ್ತಿದ್ದ ಸ್ವಲ್ಪ ಸ್ವಲ್ಪ ಸೌಂದರ್ಯವನ್ನು ಕಂಡು ಕಣ್ಣಿಗೆ ಮುದವಾಗುತ್ತಿತ್ತು. ಕೆಲವೊಮ್ಮೆ ಹೊಲದಲ್ಲಿನ ಮನೆಯಲ್ಲಿ ಕೂಡ ಕೈಕೆಲಸ ಮಾಡಿ ಸಮಾಧಾನಪಡುತ್ತಿದ್ದೆ. ನಾನು ನೋಡುವುದನ್ನು ಗಮನಿಸಿಯೂ ಅವರು ಸುಮ್ಮನೆ ಹಾಗೆ ಕೆಲಸ ಮಾಡುತ್ತಿದ್ದರು. ಹೀಗೆ ಮೂರನೇ ದಿನ ನಾನು ಸ್ವಲ್ಪ ಸಿಟಿಗೆ ಹೋಗಿ ಬರ್ತೀನಿ ಅಂತ ಅಲ್ಲಿಂದ ಹೊರಟು ವಾಪಸ್ ಸುತ್ತುವರೆದು ಮತ್ತೆ ನಮ್ಮ ಹೊಲಕ್ಕೆ ಕಾಲ್ನಡಿಗೆಯಲ್ಲಿ ವಾಪಸ್ ಬಂದಾಗ ಇವರು ಮನೆಯಲ್ಲಿ ಕಾಣಲಿಲ್ಲ. ನನಗೆ ಅನುಮಾನ ಶುರುವಾಗಿ ಮತ್ತೆ ಮೊನ್ನೆ ನಡೆದ ಸ್ಥಳಕ್ಕೆ ಹೋದರೆ ಅವರು ಪಕ್ಕದ ಹೊಲದ ಮಾಲೀಕನ ಜೊತೆಗೆ ಗದ್ದೆಯಲ್ಲಿ ಆ ಕೆಲಸವನ್ನು ಮಾಡುತ್ತಿದ್ದರು. ಮೊದಲೇ ಹಳ್ಳಿಯವ ಜೋರಾಗಿ ಕೆಲಸ ಮಾಡುತ್ತಿದ್ದ ಅವನನ್ನು ಕಂಡು ನಾನು ಗಾಬರಿಯಾದೆ. ತುಸು ಹೊತ್ತು ಅಲ್ಲಿಯೇ ಇದ್ದು ಎಲ್ಲಾ ಕೆಲಸ ನೋಡಿ ಅಲ್ಲಿಂದ ಮತ್ತೆ ಗಾಡಿ ತಗೊಂಡು ನನ್ನ ಹೊಲದ ಮನೆಗೆ ಬಂದೆ. ಇವರು ತನಗೆ ಏನು ಗೊತ್ತಿಲ್ಲದಂತೆ ಇದ್ದರು. ಆಗ ನಾನು ಹಣದ ತೊಂದರೆ ಏನಿಲ್ಲವಾ ಎಂದು ಕೇಳಿದಾಗ ಇವರು ಹಾಗೇನಿಲ್ಲ, ಕೆಲವೊಮ್ಮೆ ಹಣ ಕಡಿಮೆ ಬಿದ್ದಾಗ ಇಲ್ಲೇ ಪಕ್ಕದ ಹೊಲಕ್ಕೆ ಕಸ್ತೆಗೆ ಓಕೆ ಅಂತ ಹೋಗ್ತೀನಿ ಎಂದರು.
ಆಗ ನನಗೆ ಗೊತ್ತಾಯಿತು ಇವರು ಹಣದ ಸಲುವಾಗಿ ಹೀಗೆ ಮಾಡಿದ್ದಾರೆ ಅಂತ ಎನ್ನಿಸ್ತು. ಆಮೇಲೆ ನಾನು ಹಾಗಿದ್ರೆ ಇವಾಗ ನಾವು ಕೊಡ್ತಾ ಇರೋ ಪಗಾರ ಸಾಲುತ್ತಿಲ್ಲವಾ ಎಂದು ಕೇಳಿದೆ. ಅವರು ಹಾಗೇನಿಲ್ಲ, ಸಾಲುತ್ತೆ, ಸುಮ್ಮನೆ ಮನೆಯಲ್ಲಿ ಯಾಕೆ ಖಾಲಿ ಕೂರುವುದು ಅಂತ ಹೋಗ್ತೀನಿ ಅಂತ ಹೇಳಿದರು. ಕೊನೆಗೆ ಅವರ ಜೊತೆಗೆ ಅದು ಇದು ಅಂತ ಬೇರೆಯದು ಎಲ್ಲಾ ಮಾತಾಡಿದೆ. ಅವರನ್ನು ನೋಡುವಾಗ ಅವರು ಯಾಕೋ ಏನಾಯ್ತು, ಯಾವತ್ತೂ ನೋಡದಿರುವ ಹಾಗೆ ನೋಡ್ತಾ ಇದ್ದೀಯಾ ಎಂದು ಕೇಳಿದರು. ಆಗ ನಾನು ಏನಿಲ್ಲ ಎಂದು ಹೇಳಿದೆ. ಅವರು, ನೀನು ಇವಾಗ ಮೊದಲಿನ ಹಾಗೆ ಇಲ್ಲ, ನಿನ್ನ ಕಣ್ಣು ಬೇರೆ ಕಡೆಗೆ ಹೋಗ್ತಾವೆ ಎಂದು ಹೇಳಿದರು. ಆಗ ನಾನು ಇಲ್ಲ, ಆತರ ಏನು ಎಂದೆ. ಅವರು, ನೋಡೋ, ನೀನು ಚಿಕ್ಕವನಿದ್ದಾಗಿನಿಂದ ನಾನು ನಿನ್ನದು ನೋಡಿದ್ದೇನೆ ಎಂದು ಹೇಳಿಬಿಟ್ಟರು. ಆಗ ನಾನು, ಬೇಡ ಹಾಗೆ ಮಾತಾಡಬೇಡಿ, ಇಲ್ಲ ಅಂದರೆ ಸಮಸ್ಯೆ ಆಗುತ್ತೆ ಎಂದೆ. ಅವರು ಏನಾಗುತ್ತೆ ಎಂದು ಕೇಳಿದಾಗ ನಾನು ಒಂದು ಕತೆ ಹೇಳ್ತೀನಿ ಅಂತ ಹೇಳಿ ನಾನು ನೋಡಿದ್ದನ್ನು ಹೇಳಿದೆ. ಅವರಿಗೆ ಸಿಟ್ಟು ಬಂದು ಏನೇನೋ ಹೇಳಿದರೆ ನಾನು ಹೆದರುತ್ತೇನೆ ಅಂತ ತಿಳ್ಕೊಂಡಿದ್ದೀಯಾ ಹೇಗೆ ಅಂತ ಕೇಳಿದರು. ನಾನು, ನೀವು ಹೊಲಕ್ಕೆ ಹೋಗಿ ಆಗಿದ್ದು ಸುಳ್ಳು ಎಂದೆ. ಸರಿ ಹಾಗಿದ್ದರೆ ಮುದಿಯಪ್ಪ ಬಂದ ಮೇಲೆ ಎಲ್ಲವನ್ನೂ ಹೇಳ್ತೀನಿ ಎಂದಾಗ ಅವರು, ಬೇಡ ಬೇಡ, ಯಾರಿಗೂ ಹೇಳಬೇಡ, ಕೈ ಮುಗಿತೀನಿ, ಹಣಕ್ಕಾಗಿ ನಾನು ಮಾಡಿದ್ದೀನಿ ಅಂತ ಹೇಳಿಬಿಟ್ಟರು. ಆಗ ನಾನು, ಸರಿ ಹಾಗಿದ್ದರೆ ನಾನು ದುಡ್ಡು ಕೊಟ್ಟರೆ ಎಂದೆ. ಅವರು ನನ್ನ ಅಚ್ಚರಿಯಿಂದ ನೋಡಿದರು. ನಾನು, ಹೆದರಬೇಡ, ಯಾರಿಗೂ ಗೊತ್ತಾಗುವುದಿಲ್ಲ, ಮಾಡಿದ ಕೆಲಸಕ್ಕೆ ನಿನಗೆ ಪಗಾರ ಸಿಗುತ್ತೆ ಎಂದೆ. ಅವರು ಖುಷಿಯಿಂದ ಒಪ್ಪಿಕೊಂಡರು. ಆಮೇಲೆ ಅವತ್ತು ಅಲ್ಲಿಯೇ ಆ ಕೆಲಸ ಮಾಡಿದೆ. ಹೀಗೆ ಆ ದಿನ ಗೊತ್ತಿಲ್ಲದಂತೆಯೇ ಎಲ್ಲವೂ ಆಗಿತ್ತು. ಇದಾದ ಮೇಲೆ ಅವಕಾಶ ಸಿಕ್ಕಗೊಮ್ಮೆ ನಾನು ಹೊಲದಲ್ಲೇ ಕೆಲಸ ಮಾಡುತ್ತಿದ್ದೆ. ಕೊನೆಗೆ ನನ್ನ ಕಲ್ಯಾಣವಾದ ಬಳಿಕ ನಾನು ಎಲ್ಲವನ್ನೂ ಬಿಟ್ಟುಬಿಟ್ಟೆ. ಆದರೆ ಯಾವುದೇ ಕೆಲಸವನ್ನು ಹಣದ ಅವಶ್ಯಕತೆಗೆ ಅಂತ ದುರುಪಯೋಗ ಮಾಡಿಕೊಳ್ಳಬಾರದು. ಏಕೆಂದರೆ ಅದರಿಂದ ಸಮಸ್ಯೆಗಳು ಎದುರಾಗುತ್ತೆ. ಇದರಿಂದ ಬೇರೆ ಬೇರೆ ತಪ್ಪುಗಳು ಆಗುತ್ತವೆ. ಅಲ್ಲದೆ ಇದೇ ತರಹದ ಕಾಲ್ಪನಿಕ ಕಥೆಗಳು ಕಾಣಿಸಿಕೊಳ್ಳುವ ಪಾತ್ರಗಳು ಕೂಡ ಕಾಲ್ಪನಿಕವಾದವು. ಈ ಕಥೆಯು ಯಾರನ್ನೂ ಈ ರೀತಿ ಮಾಡಲು ಪ್ರೋತ್ಸಾಹಿಸುವುದಿಲ್ಲ. ಹೀಗಾಗಿ ಯಾರೂ ಕೂಡ ಗೊತ್ತಿದ್ದರೂ ಗೊತ್ತಿಲ್ಲದೆಯೂ ಇಂತಹ ತಪ್ಪುಗಳನ್ನು ಮಾಡಬಾರದು. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.